ಬೈಂದೂರು ವಲಯದ ಮಟ್ಟದ ಹದಿನೇಳರ ವಯೋಮಾನದ ಬಾಲಕ ಬಾಲಕಿಯರ ಖೋ-ಖೋ ಪಂದ್ಯಾಟವು ಚಿತ್ತೂರಿನ ಪಿಎಂಶ್ರೀ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆಯಿತು.
ಇದುವೇ ಆದಿ ಪಾಠಶಾಲಾ, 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 ಪಾಠಶಾಲಾ. ಓ ಓ ಓ ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತ.
ಕೊಡುಗೆ ದಾನಿಗಳಾದ ಕೃಷ್ಣಮೂರ್ತಿ ಮಂಜರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕ್ರೀಡೆಗಳು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸುತ್ತವೆ, ಶಿಸ್ತು, ನಾಯಕತ್ವ ಮತ್ತು ಸಮಯ ನಿರ್ವಹಣೆಯಂತಹ ಜೀವನ ಕೌಶಲ್ಯಗಳನ್ನು ಬೆಳೆಸುತ್ತವೆ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಹೆಚ್ಚಿಸುತ್ತವೆ. ಒತ್ತಡ ನಿವಾರಣೆ ಮತ್ತು ಖಿನ್ನತೆಯ ವಿರುದ್ಧ ಹೋರಾಡುವಲ್ಲಿ ಕ್ರೀಡೆಗಳು ಮುಖ್ಯ. ಆರೋಗ್ಯಕರ ಜೀವನ ಶೈಲಿಯನ್ನ ಉತ್ತೇಜಿಸುತ್ತವೆ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ ಸಹಾಯ ಮಾಡುತ್ತದೆ ಎಂದರು.
ದುಡಿಮೆ ಇಲ್ಲ ಅಂತ ತಂದೆನ ದೂರ ಮಾಡಲ್ಲ, ಆರೋಗ್ಯ ತಪ್ಪು ಅಂತ ತಾಯಿನ ದೂರ ಮಾಡಲ್ಲ, ಸಕ್ಸಸ್ ಇಲ್ಲ ಅಂತ
ದುಡ್ಡು ನಂದಾಗಿರ್ಬೋದು, ಅದು ಬೇರೆ. ಮತ್ತು ಅದಕ್ಕೆ ಪ್ರೇರಣೆಕರ್ತರು ನಮ್ಮ ಸುರೇಂದ್ರ ಮಾಸ್ಟ್ರು. ಇಷ್ಟೊಳ್ಳೆ ಒಂದು ಖೋಖೋ ಮ್ಯಾಚ್ ಆಡಲಿಕ್ಕೆ ಇಷ್ಟೊಂದು ಗ್ರೌಂಡು ಬೇಕೇ ಬೇಕು. ಹಾಗಾಗಿ ಮೊದಲಾಗಿ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಖೋಖೋ ಮ್ಯಾಚ್ ಅನ್ನುವುದು ನಿಮಗೆಲ್ಲರಿಗೂ ಗೊತ್ತಿದೆ, ಯಾವ ಶಾಲೆಯವರೇ ಗೆಲ್ಲಿ ಅದು ನಮ್ಮ ಶಾಲೆ ಗೆದ್ದಂಗೆ, ಯಾಕಂದ್ರೆ ನನ್ನ ಗ್ರೌಂಡಲ್ಲಿ ನಡೆದದ್ದು. ನಾನು ಹೇಳೋದಿದ್ರೆ ಮಕ್ಕಳಿಗೊಬ್ಬರಿಗೆ ಅಲ್ಲ, ಎಲ್ಲರಿಗೂ ದಿವಸ ಒಂದು ಗಂಟೆ ವ್ಯಾಯಾಮ ಬೇಕೇ ಬೇಕು. ಖಾಲಿ ಮಕ್ಕಳು ಆಡಬೇಕು ಅಥವಾ ಮಕ್ಕಳು ಇದು ಮಾಡಬೇಕಲ್ಲ, ಎಲ್ಲರಿಗೂ ಇವತ್ತಿನ ಕಾಲಕ್ಕೆ. ಯಾಕಂದರೆ ಆಹಾರ ಸರಿ ಇಲ್ಲ, ಮಕ್ಕಳಿಗೆ ಯಾರಿಗೂ ವ್ಯಾಯಾಮ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ರಿಮೋಟ್, ರಿಮೋಟಿಂದಾಗಿ ಮನುಷ್ಯನಿಗೆ ಏಳುವುದಿಲ್ಲ, ಕೂತ್ಕೊಳ್ಳೋದಿಲ್ಲ, ಯಾವುದೂ ಇಲ್ಲ. ಹಾಗಾಗಿ ಒಂದು ಗಂಟೆ ವ್ಯಾಯಾಮ ಮಾಡಿದರೆ ನಾವು ಮಕ್ಕಳಿಗೆ ಸರಿಯಾಗಿ ಇರ್ಬೋದು. ಹಾಗಾಗಿ ನಾವು ಮಾಡದೆ ಮಕ್ಕಳೇ ನೀವು ಆಡಿ ಅಂತ ಹೇಳೋದು ಕಷ್ಟ. ಹಾಗಾಗಿ ಮಕ್ಕಳು ಇವತ್ತು ಹೋರಾಟ ಕೊಡ್ತಾ ಇದ್ದಾರೆ, ಅದು ಬಾಲಕರಾಗಿರ್ಬೋದು, ಬಾಲಕಿಯರಾಗಿರ್ಬೋದು. ಇವತ್ತು ಹಾಗೆ ನಾವು ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದರೆ ಹೇಳಿದ್ದಾರೆ ಮಳೆ ಬರುವ ಆ ಇದು.
ಫ್ರೆಂಡ್ಸ್ನ ದೂರ ಮಾಡಲ್ಲ. ನಾವು ಫೇಲ್ ಆದಾಗ ನಮ್ಮ ಕಾಲೇಜ್ ಜೊತೆಗಿತ್ತು, ನಮ್ಮ ಕಾಲೇಜ್ ಫೇಲ್ ಆದಾಗ ನಾವು ಜೊತೆಗಿರ್ಬೇಕು.
ಜಿಲ್ಲಾ ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿಗಳಾದ ಚಂದ್ರಶೇಖರ್ ಶೆಟ್ಟಿಯವರು ಮಾತನಾಡಿ, ಕ್ರೀಡೆಗಳು ಕ್ರೀಡಾಪಟುಗಳಿಗೆ ನಿಯಮವನ್ನು ಪಾಲಿಸುವ ಮೂಲಕ ಶಿಸ್ತನ್ನ ಕಲಿಸುತ್ತದೆ ಎಂದರು.
I am Professor Yuvaraj, graduated from R K University.
ಅದನ್ನ ಪ್ರಚುರಪಡಿಸುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಕೃಷ್ಣಮೂರ್ತಿ ಮಂಜರ ಆಶಯ ಕೂಡ ಹಾಗೆ. ಮುಂದಿನ ಪೀಳಿಗೆಗೆ ನಾವೇನು ಕೊಡ್ತೇವೆ ಅಂದ್ರೆ ಹಣ ಕೊಡುವ ಅಗತ್ಯ ಇಲ್ಲ, ಶ್ರೀಮಂತಿಕೆ ಕೊಡುವ ಅಗತ್ಯ ಇಲ್ಲ, ಆರೋಗ್ಯ ಮತ್ತು ಶರೀರ ದಾರ್ಢ್ಯತೆಯನ್ನು ಕೊಡುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆವಾಗ ಬಲಿಷ್ಠ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಇದೆ. ಅದರಲ್ಲಿಯೂ ಖೋಖೋದಿಂದ ಮಾತ್ರ ಇದು ಸಾಧ್ಯ ಅಂತ ನಾನು ಮೂವತ್ಮೂರು ವರ್ಷದ ಒಂದು ಅನುಭವವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಖೋಖೋ ಆಟ ಬಿಡಬೇಡಿ, ಗೆಲ್ಲಿಕ್ಕಲ್ಲ ಸಿಂಡಿಗಲ್ಲ, ನಿಮ್ಮ ಜೀವನವನ್ನು ಎತ್ತರಿಸಿಕೊಳ್ಳಿಕ್ಕೆ ಇದು ಅತ್ಯಂತ ಪ್ರಮುಖ ಮಹತ್ತರವಾದ ಅಂಶ, ಮಹತ್ತರವಾದ ಪಾತ್ರವನ್ನು ವಹಿಸ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನೀವು ಬೈಂದೂರಿನ ಒಂದು ವಲಯ ಮಟ್ಟದಲ್ಲಿ ಶಾಲಾ ತಂಡವಾಗಿ ಭಾಗವಹಿಸ್ತೀರಾ. ಇವತ್ತು ಸಂಜೆಗೆ ನೀವು ಬೈಂದೂರು ವಲಯದ ತಂಡ ಆಗ್ತೀರಾ. ಮುಂದೆ ಉಡುಪಿ ಜಿಲ್ಲಾ ಮಟ್ಟದ ಖೋ-ಖೋ ಪಂದ್ಯಾಟ ಆರ್ ಡಿ ಅಲ್ಬಾಡಿ ಪ್ರೌಢಶಾಲೆಯಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಭಾಗವಹಿಸಿ ನೀವು ಉಡುಪಿ ಜಿಲ್ಲೆಯ ತಂಡವಾಗಿ ಹೊರಹೊಮ್ಮಬೇಕು. ಮುಂದೆ ವಿಭಾಗ ಮಟ್ಟದಲ್ಲಿ ಕೂಡ ಗೆದ್ದು ಬರಬೇಕು. ಖೋ-ಖೋ ಗೇಮ್ ನಮ್ಮ ಉಡುಪಿ ಜಿಲ್ಲೆಯ ಇತಿಹಾಸ ಇದೆ. ಸೊ ಆ ಜವಾಬ್ದಾರಿಯಿಂದ ಆಟ ಆಡಿ, ಚೆನ್ನಾಗಿ ಆಟ ಆಡಿ ಅಂತ ಹೇಳ್ತಾ.
ಬಾಲಕ ಬಾಲಕಿಯರ ಪಂದ್ಯಾಟದಲ್ಲಿ ವಿಜೇತರಾದ ತಂಡಗಳು ಮುಂದಿನ ದಿನಗಳಲ್ಲಿ ಆರ್ಡಿ ಹಲ್ಪಾಡಿಯಲ್ಲಿ ನಡೆಯಲಿರುವ ಜಿಲ್ಲಾ ಮಟ್ಟವನ್ನು ಪ್ರತಿನಿಧಿಸಲಿದ್ದಾರೆ. ಚಿತ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರವಿರಾಜ್ ಶೆಟ್ಟಿ ಅವರು ಮಾತನಾಡಿ, ಕ್ರೀಡೆಯಲ್ಲಿ ಭಾಗವಹಿಸುವಿಕೆಯು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಜೀವನದ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ ಎಂದರು.
ಮೊದಲು ಇದು ಸರಕಾರಿ ಪ್ರೌಢಶಾಲೆ ಚಿತ್ತೂರು, ಇವಾಗ ಪಿ ಎಂ ಶ್ರೀ ಸರಕಾರಿ ಪ್ರೌಢಶಾಲೆ ಚಿತ್ತೂರು. ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿದರೆ, ನಮ್ಮ ಶಾಸಕರಾದ ಗುರುರಾಜ್ ಗಂಟಿಹೊಳೆ ಗಂಟಿಹೊಳೆಯವರ ಒಂದು ವಿಶೇಷ ಮುತುವರ್ಜಿಯಿಂದ ಒಂದು ವರ್ಷ ಆಯಿತು ಸರಕಾರಿ ಪ್ರ ಪ್ರೌಢಶಾಲೆ ಸರಕಾರಿ ಪಿ ಎಂ ಪಿ ಎಂ ಶ್ರೀ ಪ್ರೌಢಶಾಲೆ ಚಿತ್ತೂರು ಇದನ್ನು ಆಯ್ಕೆ ಮಾಡಲಿಕ್ಕೆ ತುಂಬ ಶ್ರಮಪಟ್ಟಿದ್ದಾರೆ. ಅವರಿಗೆ ಈ ಮೂಲಕ ವಿಶೇಷವಾದಂಥ ಧನ್ಯವಾದನ ಅರ್ಪಿಸ್ತೇನೆ. ಅದಲ್ಲದೆ ಈ ಶಾಲೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸರಕಾರಿ ಪ್ರೌಢಶಾಲೆ ಒಂದೇ ಡಯಸ್ ಕೋಡಲ್ಲಿ ಇರ್ ಇರ್ತದೆ, ಒಟ್ಟಿಗೆ ಇದೆ. ನಂತರ ಇಲ್ಲಿ ಗ್ರಾಮ ಪಂಚಾಯತಿಯಿಂದ ಇಲ್ಲಿ ಒಂದು ಜಾಗವನ್ನು ನೋಡಿ ಇಲ್ಲಿ ಒಂದು ಬಿಲ್ಡಿಂಗನ್ನು ಸರ್ಕಾರದ ವತಿಯಿಂದ ಒಂದು ಬಿಲ್ಡಿಂಗನ್ನು ಮಾಡಿ ಕಟ್ಟಡ ಉದ್ಘಾಟನೆಯನ್ನು ಮಾಡಿ ಅಲ್ಲಿರುವಂಥ ಪ್ರೈಮರಿ ಶಾಲೆಯಲ್ಲಿರುವಂಥ ಮಕ್ಕಳನ್ನು ನಾವು ಇಲ್ಲಿಗೆ ಎಂಟು ಎಂಟು ಒಂಬತ್ತು ಹತ್ತು ಈ ತರಗತಿಯನ್ನು ಸರ್ಕಾರಿ ಪ್ರೌಢಶಾಲೆ ಇಲ್ಲಿ ಆರಂಭಿಸಿದ್ದೇವೆ. ಆರಂಭದಲ್ಲಿ ಇಲ್ಲಿ ಅರುವತ್ತು ಮಕ್ಕಳಿರುವಂಥ ಒಂದು ಶಾಲೆ, ಈವಾಗ ಸಾಧಾರಣ ಇನ್ನೂರ ಅರುವತ್ತು ಇನ್ನೂರ ಅರವತ್ತೆಂಟು ಮಕ್ಕಳು ಈ ಶಾಲೆಯಲ್ಲಿ ಇದ್ದಾರೆ. ಇದಕ್ಕೆ ಕಾರಣ ಒಂದು ಈ ಶಾಲೆಯನ್ನು ದತ್ತು ಸ್ವೀಕಾರ ಮಾಡಿದಂಥ ಶ್ರೀ ಕೃಷ್ಣಮೂರ್ತಿ ಮಂಜರ ಒಂದು ಸಹಕಾರ. ಅವರನ್ನು ಯಾವತ್ತೂ ನಾವು ವಿಶೇಷವಾಗಿ
ಎರಡು ಅಂಕಣದಲ್ಲಿ ಬಾಲಕರ ಪಂದ್ಯಾಟ ನಡೀತದೆ.
ವಿಶೇಷವಾಗಿ ಸ್ಮರಣಿಸ ಸ್ಮರಣೆಯನ್ನು ಮಾಡ್ತಾ ಇರ್ತೇವೆ. ಯಾಕಂದರೆ ಅವರನ್ನು ನೆನಪಿಡ್ಲಿಕ್ಕೆ ಆಗೋದಿಲ್ಲ. ಇದಲ್ಲ, ಈ ಶಾಲೆಯಲ್ಲ, ಪ್ರತಿಯೊಂದು ಶಾಲೆಯನ್ನು ದತ್ತು ಸ್ವೀಕಾರ ಮಾಡಿ ಆ ಶಾಲೆಯ ಅಭಿವೃದ್ಧಿಗೆ ಭಾಳಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ಮತ್ತು ಅದಲ್ಲದೆ ಇಲ್ಲಿನ ಅಧ್ಯಾಪಕರು, ಮುಖ್ಯೋಪಾಧ್ಯಾಯರು ಹಾಗೂ ದೈಹಿಕ ಶಿಕ್ಷಕರ ಶ್ರಮ ಭಾಳಷ್ಟು ಇದೆ. ಇನ್ನು ಮುಂದೆಯೂ ಸಹ ಅವರ ಹತ್ರ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ, ಈ ಶಾಲೆಯನ್ನು ಇನ್ನಷ್ಟು ಅಭಿವೃದ್ಧಿ ಮಾಡಿ ಮುಂದುವರ್ಸ್ಕೊಂಡು ಹೋಗಿ ಅಂತ. ಅದಲ್ಲದೆ ಪ್ರಾಥಮಿಕ ಶಾಲೆ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಹಿಂದಿನ ಮುಖ್ಯೋಪಾಧ್ಯಾಯರಾದ ಬಾಲಕೃಷ್ಣ ಶೆಟ್ಟರ ಸಹಕಾರವೂ ಒಂದು ಇದಕ್ಕೆ ಇರ್ತದೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಸಂದರ್ಭ ಡಾಕ್ಟರ್ ಅತುಲ್ ಕುಮಾರ್ ಶೆಟ್ಟಿ, ಜಯರಾಮ್ ಶೆಟ್ಟಿ ವಂಡಬಳ್ಳಿ, ಉದಯ್ ಜಿ ಪೂಜಾರಿ, ತಾಲೂಕು ಪಂಚಾಯತ್ನ ಮಾಜಿ ಸದಸ್ಯರಾದ ಸುಗುಣ, ಎಸ್ಡಿಎಂಸಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಶೆಟ್ಟಿ, ಚಂದ್ರಶೇಖರ್ ಶೆಟ್ಟಿ, ಅರುಣ್ ಕುಮಾರ್ ಶೆಟ್ಟಿ, ಮಂಜುನಾಥ್ ಶೆಟ್ಟಿ, ರವಿಶಂಕರ ಹೆಗ್ಡೆ, ಸಿಆರ್ಪಿ ನಾಗರಾಜ್ ಶೆಟ್ಟಿ, ನಿರ್ಮಲಾ ಶೆಟ್ಟಿ, ಚಂದ್ರಶೆಟ್ಟಿ ಕುಳೂರು, ಸುರೇಶ್ ಪೂಜಾರಿ ಚಿತ್ತೂರು, ಸುರೇಂದ್ರ ಶೆಟ್ಟಿ, ಹಳೆ ವಿದ್ಯಾರ್ಥಿಗಳು, ಕ್ರೀಡಾಭಿಮಾನಿಗಳು ಉಪಸ್ಥಿತರಿದ್ದರು. ಶಾಲಾ ಪ್ರಭಾರ ಮುಖ್ಯೋಪಾಧ್ಯಾಯರಾದ ನಾಗರತ್ನ ಸ್ವಾಗತಿಸಿದರು. ಶಿಕ್ಷಕಿ ಮೀನಾ ನಿರೂಪಿಸಿದರು. ದೈಹಿಕ ಶಿಕ್ಷಣ ಶಿಕ್ಷಕರಾದ ರಾಘವೇಂದ್ರ ಶೆಟ್ಟಿ ವಂದಿಸಿದರು.
ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ಶಿಕ್ಷಕರ ದಿನಾಚರಣೆಯ ಪ್ರ ಸಮಾರಂಭವನ್ನು ನಾಳೆಯ ದಿನ ರಾಜ್ಯದಾದ್ಯಂತ ಭಾಳ ಸಂಭ್ರಮದಿಂದ ಆಚರಿಸುವಂಥ ಎಲ್ಲ ಸಿದ್ಧತೆಯಲ್ಲಿ ಇವತ್ತು ಈಗಾಗಲೇ ಜಿಲ್ಲಾಡಳಿತ ಅಥವಾ ರಾಜ್ಯ ಸರ್ಕಾರದ ಅಧಿಕಾರಿಗಳು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಉಡುಪಿ ಜಿಲ್ಲೆಯಲ್ಲೂ ಕೂಡ ನಿನ್ನೆಯ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಅವರ ಮಾರ್ಗದರ್ಶನದಲ್ಲಿ ಯಾವ ರೀತಿಯಲ್ಲಿ ಈ ಬಾರಿ ಶಿಕ್ಷಕರ ದಿನಾಚರಣೆಯನ್ನು ಆಡಿಸಬೇಕು ಆಚರಿಸಬೇಕು, ಜಿಲ್ಲಾ ಮಟ್ಟದಲ್ಲಿ ಉಡುಪಿಯ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ನ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ, ಅದೇ ರೀತಿಯಾಗಿ ತಾಲೂಕು ಮಟ್ಟದಲ್ಲಿ ಐದು ಶೈಕ್ಷಣಿಕ ವಲಯದಲ್ಲಿ ಅಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಸುಪರ್ದಿಯಲ್ಲಿ ಅದನ್ನು ನಡೆಸುವ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಈಗಾಗಲೇ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನಾಳೆಯ ದಿನಕ್ಕಾಗಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಿಕ್ಷಣ ಇಲಾಖೆಯ ಮಾರ್ಗದರ್ಶನದಲ್ಲಿ ಈ ವರ್ಷದ ಎಲ್ಲ ಕ್ರೀಡಾ ಸ್ಪರ್ಧೆಗಳು, ಗುಂಪು ಆಟಗಳು ವಿಪರೀತ ಮಳೆಯ ಕಾರಣದಿಂದಲಾದರೂ ಕೂಡ ಅದನ್ನು ನಡೆಸಿಕೊಡುವ ದೊಡ್ಡ ಸಾಹಸಕ್ಕೆ ಶಾಲೆಯ ಮುಖ್ಯೋಪಾಧ್ಯಾಯರುಗಳು, ಅಲ್ಲಿನ ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಶಾಲೆಯ ಹಳೆ ವಿದ್ಯಾರ್ಥಿ ಸಂಘ ಮತ್ತು ಶಾಲಾಭಿವೃದ್ಧಿ ಸಮಿತಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರುಗಳು ತಮ್ಮ ಪ್ರಯತ್ನದ ಮೂಲಕವಾಗಿ ಅದನ್ನು ಯಶಸ್ವಿ ಕಾಣ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ನಮ್ಮ ಗಮನ ಅಥವಾ ನಮ್ಮ ಪಯಣ ಇವತ್ತು ಸರ್ಕಾರಿ ಪಿ ಎಂ ಶ್ರೀ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಚಿತ್ತೂರು ಈ ಕಡೆ ಬಂದಾಗ ಅಲ್ಲಿಯೂ ಕೂಡ ಬೈಂದೂರು ಶೈಕ್ಷಣಿಕ ವಲಯದ ಹದಿನೇಳರ ವಯೋಮಾನದ ಬಾಲಕ ಮತ್ತು ಬಾಲಕಿಯರ ತಾಲೂಕು ಮಟ್ಟದ ಖೋಖೋ ಪಂದ್ಯಾಟವನ್ನು ಬಹಳ ಸಂಭ್ರಮದಿಂದ ನಡೆಸಿಕೊಡುವಂಥ ಸಿದ್ಧತೆಯನ್ನು ಮಾಡಿಕೊಂಡು ಕಳೆದ ಕೆಲವಾರು ದಿನಗಳಿಂದ ಅಂಗಣದ ಸಿದ್ಧತೆಯನ್ನು ಮಾಡಿ ಯಶಸ್ವಿಯಾಗಿ ಅಂಗಣವನ್ನು ರಚಿಸಿಕೊಂಡು ಮುಂಜಾನೆ ಸಭಾ ಕಾರ್ಯಕ್ರಮವನ್ನು ಈಗಾಗಲೇ ಭಾಳ ಸಮಯಕ್ಕೆ ಸರಿಯಾಗಿ ಅದನ್ನು ಮುಗಿಸಿಕೊಂಡು ಬೆಳಗಿನ ಎಲ್ಲ ಉಪಹಾರದ ವ್ಯವಸ್ಥೆಯನ್ನು ಪೂರೈಸಿಕೊಂಡು ವಿದ್ಯಾರ್ಥಿಗಳಿಗೆ ತದನಂತರದಲ್ಲಿ ಈಗಾಗಲೇ ಅಂಗಣದಲ್ಲಿ ಪಂದ್ಯಾಟವನ್ನು ಆರಂಭಿಸಿಕೊಂಡಿದ್ದಾರೆ. ಸಮಯಕ್ಕೆ ಸರಿಯಾಗಿ ಅಧಿಕಾರಿಗಳು, ಈ ಭಾಗದ ದೈಹಿಕ ಶಿಕ್ಷಣ ಅಧಿಕಾರಿಗಳು, ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಅದಕ್ಕೆ ಸಂಪೂರ್ಣ ಸಹಾಯಹಸ್ತವನ್ನು ನೀಡಿ ಯಶಸ್ವಿಯಾದ ಪಂದ್ಯಾಕೂಟದ ಸಂಘಟನೆ ಈ ಶಾಲೆಯ ಪಾಲಿಗಾಗಬೇಕು ಎನ್ನುವಂಥ ಪಣವನ್ನು ತೊಟ್ಟು ಅವರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಪಿ ಎಂ ಶ್ರೀ ಚಿತ್ತೂರಿನಲ್ಲಿ ನಡೆದಂಥ ಹದಿನೇಳು ವರ್ಷ ವಯೋಮಾನದ ಬಾಲಕ ಬಾಲಕಿಯರ ಖೋ-ಖೋ ಪಂದ್ಯಾಟದಲ್ಲಿ ಹಲವು ಶಾಲೆಗಳಿಂದ ವಿದ್ಯಾರ್ಥಿಗಳು ಬಂದಿದ್ದು, ಹಾಗೆ ನಮ್ಮ ಈ ಒಂದು ಸಂಸ್ಥೆಯು ಅರುವತ್ತು ವಿದ್ಯಾರ್ಥಿಯಿಂದ ಹಿಡಿದು ಇವತ್ತು ಹಲವಾರು ಅಂದರೆ ಮುನ್ನೂರು ತನಕ ವಿದ್ಯಾರ್ಥಿಗಳು ಬಂದು ನಮ್ಮ ಎಲ್ಲ ಶಿಕ್ಷಕರ ಒಂದು ಸಹಕಾರ, ವಿಜ್ಞಾನ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ಅದೇ ರೀತಿ ಲಾಸ್ಟ್ ಇಯರಲ್ಲಿ ರಾಜ್ಯದಲ್ಲೇ ದ್ವಿತೀಯ ಬಂದಂಥ ಅಥ್ಲೆಟಿಕ್ಸಲ್ಲಿ ಇರುವಂಥ ವಿದ್ಯಾರ್ಥಿ ಇರ್ಬೋದು, ಹೀಗೆ ಇವರೆಲ್ಲರ ಒಂದು ಪರಿಶ್ರಮದಿಂದ ಈ ಒಂದು ಸಂಸ್ಥೆ ಭಾಳ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಈ ಅಭಿವೃದ್ಧಿ ಪಥದತ್ತ ಸಾಗಲಿಕ್ಕೆ ಶ್ರೀಯುತ Krishnamurthy Manjuru, M S charitable trust ಇವರು ಅಧ್ಯಕ್ಷರು, ಹಾಗೆ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿರುವಂಥ ಶ್ರೀಯುತ ರವೀಂದ್ರ ಶೆಟ್ಟರು, ಹಾಗೆ ಊರಿನ ಹಲವಾರು ದಾನಿಗಳು ನಮ್ಮ ಸಂಸ್ಥೆಗೆ ಅಮೋಘವಾದಂತಹ ಸಹಾಯವನ್ನು ಮಾಡಿರುವುದರಿಂದ ನಮಗೆ ಬೇಕಾದಂಥ ವ್ಯವಸ್ಥೆಗಳು ನಮಗೆ ಇರುವುದರಿಂದ ಈ ಸಂಸ್ಥೆ ಬಹಳ ಅಭಿವೃದ್ಧಿ ಪಥದತ್ತ ಸಾಗಿದೆ.
ಹಲ್ ಹಲ್ ಈಗಾಗಲೇ ಹುಡುಗರ ಫೈನಲ್ ಪಂದ್ಯಾಟ, ಹುಡುಗರ ಫೈನಲ್ ರಿಸಲ್ಟ್ ಏನ ಸರ್ ಅದು? ಹುಡುಗರ ಫೈನಲ್ ಪಂದ್ಯಾಟದ ರಿಸಲ್ಟ್ ಏನಾಯ್ತು ಸರ್ ದಯವಿಟ್ಟು?
ಹಾಗೆ ನಮ್ಮ ಸಂಸ್ಥೆಯ ಪ್ರಭಾರ ಮುಖ್ಯೋಪಾಧ್ಯಾಯಿನಿಯಾಗಿರುವಂಥ ಶ್ರೀಮತಿ ನಾಗರತ್ನ ಮೇಡಮ್ ಹಾಗೂ ನಮ್ಮ ಶಿಕ್ಷಕ ವೃಂದದವರು ಸಹ ಇದಕ್ಕೆ ಬಹಳಷ್ಟು ಸಹಕಾರ ಕೊಟ್ಟು ಅದರಿಂದ ಅಭಿವೃದ್ಧಿ ಪಥದತ್ತ ನಮ್ಮ ಶಾಲೆ ಬಂದಿದೆ.
ಎಸ್ ಎಸ್ ಬಾಲಕಿಯರ ವಿಭಾಗದಿಂದ ಅಲ್ಲಿನ ಸ್ವಯಂ ಸೇವಕ ವಿದ್ಯಾರ್ಥಿಗಳು, ನಮ್ಮ ವಿದ್ಯಾಸಂಸ್ಥೆಯವರು ವಿದ್ಯಾರ್ಥಿಗಳ ಪ್ರಮಾಣ ಪತ್ರವನ್ನ ಬಹಳ ವ್ಯವಸ್ಥಿತವಾಗಿ ವಿಜೇತ ವಿದ್ಯಾರ್ಥಿಗಳ ನಾಮಾಂಕಿತ ನಾಮವನ್ನ ಕಂಪ್ಯೂಟರ್ನ ಮೂಲಕವಾಗಿ ಅದನ್ನ ಭರ್ತಿ ಮಾಡಿ ಕೊಡುವಂತ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ.
ಹಾಗೆ ನಮ್ಮೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಶಿಕ್ಷಕರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ನಾಳೆ ನಡೆಯುವ ಹನ್ನೊಂದನೇ ತಾರೀಕಿನ ಹತ್ತನೇ ತಾರೀಕಿಗೆ ನಡೆಯುವಂಥ ಜಿಲ್ಲಾ ಮಟ್ಟದ ಖೋ-ಖೋ ಪಂದ್ಯಾಟಕ್ಕೆ ಎಲ್ಲರೂ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಭಾಗವಹಿಸಿ ಅದನ್ನು ಸಹ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಡಬೇಕು.
ಹಾಗಾಗಿ ಈಗಾಗಲೇ ಫೈನಲ್ ಅರ್ಹತೆಯನ್ನು ಗಳಿಸಿಕೊಂಡ ಕೆಪಿಎಸ್ ನೆಂಬು ವಂಸೆ ವಿದ್ಯಾರ್ಥಿನಿಯರ ಲೀಸ್ಟ್ ಹನ್ನೆರಡು ಜನ ಆಟಗಾರ್ತಿಯರು, ಹಾಗೆ ಉಪ್ಪುಂದ
ಅದೇ ರೀತಿ ವಿದ್ಯಾರ್ಥಿಗಳು ಸಹ ಗೆದ್ದಂಥ ತಂಡ ಹಾಗೂ ರನ್ನರ್ಸ್ ಅಪ್ ತಂಡದ ಒಂಬತ್ತು ಮತ್ತು ಮೂರು ವಿದ್ಯಾರ್ಥಿಗಳು, ಒಟ್ಟು ಹನ್ನೆರಡು ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸಬೇಕು.
ಉಪ್ಪುಂದದ ಹನ್ನೆರಡು ಜನ ವಿದ್ಯಾರ್ಥಿನಿಯರ ಹೆಸರುಗಳನ್ನ ದಯವಿಟ್ಟು ಅಲ್ಲಿನ ಸ್ವಯಂ ಸೇವಕರ ಮೂಲಕವಾಗಿ ಈ ಕಚೇರಿಗೆ ಕಳಿಸಿಕೊಡುವಂತೆ ಮಾಡಿಪ್ಪ.
ಬಾಲಕ ವಿಭಾಗದಲ್ಲಿ ಮತ್ತು ಬಾಲಕಿಯರ ವಿಭಾಗದಲ್ಲಿ ಈ ಎಲ್ಲಕ್ಕೆ ಸಹಕರಿಸಿದಂಥ ಊರಿನವರಿರ್ಬೋದು, ದೈಹಿಕ ಶಿಕ್ಷಣ ಶಿಕ್ಷಕರು, ತೀರ್ಪುಗಾರರಾಗಿ ಬಂದಿರುವವರು, ಹಾಗೆ ನನ್ನ ಶಿಕ್ಷಕ ವೃಂದದವರು, ಹಾಗೆ ಮುದ್ದು ಮಕ್ಕಳು ಮತ್ತು ಊರಿನ ಎಲ್ಲ ಸಮಸ್ತ ಮಹನೀಯರು ಇದಕ್ಕೆ ಭಾಗವಹಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಿದ್ದೇನೆ.
ನಮಸ್ಕಾರ. ಈ ದಿನ ಪಿ ಎಂ ಶ್ರೀ ಪ್ರೌಢಶಾಲೆ ಚಿತ್ತೂರಿಯಲ್ಲಿ ಬೈಂದೂರು ತಾಲೂಕು ಮಟ್ಟದ ಹದಿನೇಳರ ವಯೋಮಾನದ ಬಾಲಕ ಬಾಲಿಕೆಯರ ಖೋ-ಖೋ ಪಂದ್ಯಾಟ ನಡೀತಾ ಇದೆ. ಇಲ್ಲಿ ದೈಹಿಕ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಎಸ್ ಡಿ ಎಂ ಸಿ ಅವರೆಲ್ಲ ಒಟ್ಟುಗೂಡಿಕೊಂಡು ಅತ್ಯಂತ ಸುಂದರವಾದಂಥ ಸುವ್ಯವಸ್ಥಿತವಾದಂಥ ಎರಡು ಅಂಕಗಳ ಅಂಕಣಗಳನ್ನು ರಚನೆ ಮಾಡಿಕೊಂಡಿದ್ದಾರೆ. ಇಲ್ಲಿ ನಿನ್ನೆವರೆಗೂ ಸತತವಾಗಿ ಮಳೆ ಬಿದ್ದರೂ ಕೂಡ ಮಕ್ಕಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಅತ್ಯುತ್ತಮವಾದಂಥ ಎರಡು ಅಂಕಣಗಳನ್ನು ರಚನೆ ಮಾಡಿ ಬಂದಂಥ ಮಕ್ಕಳಿಗೆ ಉತ್ತಮವಾದಂಥ ಊಟ ಮತ್ತು ಉಪಹಾರದ ವ್ಯವಸ್ಥೆ ಮತ್ತು ಮಕ್ಕಳಿಗೆ ವಿಶ್ರಾಂತಿ ಕೊಠಡಿಗಳನ್ನು ರಚನೆ ಮಾಡಿ ಮತ್ತು ಪ್ರಥಮ ಚಿಕಿತ್ಸೆ ವ್ಯವಸ್ಥೆಯನ್ನು ಕೂಡ ತುಂಬ ವ್ಯವಸ್ಥಿತವಾಗಿ ಮಾಡಿಕೊಂಡಿದ್ದಾರೆ. ಇಲ್ಲಿ ಬಾಲಕರ ಒಂದು ತಂಡವನ್ನು ಮತ್ತು ಬಾಲಕಿಯರ ಒಂದು ತಂಡವನ್ನು ಜಿಲ್ಲಾ ಮಟ್ಟಕ್ಕೆ ನಾವು ಆಯ್ಕೆ ಮಾಡ್ತಾ ಇದ್ದೇವೆ. ಬಾಲಕರ ಮತ್ತು ಬಾಲಕಿಯರ ವಿಜೇತರಾದವರು ಇದೇ ತಿಂಗಳು R D Albadi ಪ್ರೌಢ ಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಪಂದ್ಯಾಟವನ್ನು ಆಡ್ತಾ ಇದ್ದಾರೆ. ಇಲ್ಲಿ ಗೆದ್ದಂಥ ತಂಡವನ್ನು ನಾವು ಟಿ ಪಿ ಒ ಸರ್ ಮತ್ತು ವಿಜೇತರಾದ ತಂಡದಿಂದ ಒಂಬತ್ತು ಜನರನ್ನು ಮತ್ತು ರನ್ನರ್ಸ್ ಅಪ್ ತಂಡದಿಂದ ಮೂರು ಜನರನ್ನು ಆಯ್ಕೆ ಮಾಡಿ ನಾವು ಜಿಲ್ಲಾ ಮಟ್ಟಕ್ಕೆ ನಾವು ಕಳಿಸ್ತಾ ಇದ್ದೇವೆ. ಇಲ್ಲಿ ಸುಂದರವಾಗಿ ಮತ್ತು ವ್ಯವಸ್ಥಿತವಾಗಿ ನೆರವೇರಿಸಿಕೊಟ್ಟಂತಹ ಇಲ್ಲಿನ ಎಸ್ ಡಿ ಎಮ್ ಸಿಯ ಅಧ್ಯಕ್ಷರಿಗೆ ಮತ್ತು ಮುಖ್ಯೋಪಾಧ್ಯಾಯರಿಗೆ, ವಿಶೇಷವಾಗಿ ಇಲ್ಲಿನ ಕ್ರಿಯಾಶೀಲ ದೈಹಿಕ ಶಿಕ್ಷಕರಾದ ರಾಘವೇಂದ್ರ ರಾಘವೇಂದ್ರ ಶೆಟ್ಟಿ ಇವರು ಇಲ್ಲಿ ಸಂಘಟನೆ ಕೂಡ ತುಂಬ ಅನ್ನೇ ತೊಡಗಿಸಿಕೊಂಡಿದ್ದಾರೆ. ಅವರು ಗ್ರೇಡ್ ಒನ್ ದೈಹಿಕ ಶಿಕ್ಷಕರ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾಗಿ ಎಲ್ಲ ವಿಭಾಗದಲ್ಲೂ ತನ್ನನ್ನು ತೊಡಗಿಸಿಕೊಂಡಂಥ ಶ್ರೀಯುತ ರಾಘವೇಂದ್ರ ಶೆಟ್ಟಿ ಅವರಿಗೂ ಕೂಡ ನಾವು ಶುಭಾಶಯಗಳನ್ನು ಹೇಳ್ತಿದ್ದೇನೆ. Thank you.
J P Badakere, V four news, Byndoor.